Hi friends, explore world YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ಹಿಂದೆ ನಾನು ರಾಯರ 10 ಪವಾಡಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ನೀವಿನ್ನೂ ಆ ವಿಡಿಯೋಗಳನ್ನು ನೋಡಿಲ್ಲ ಅನ್ನೋದಾದರೆ ನನ್ನ ಚಾನಲಲ್ಲಿ ಆ 10 ಪವಾಡಗಳು, ಅವರ ಜೀವನ ಚರಿತ್ರೆ, ಅವರ ಮದುವೆ, ತಂದೆ ತಾಯಿ, ಮಕ್ಕಳು ಎಲ್ಲದರ ಬಗ್ಗೆ ವಿಡಿಯೋಗಳಿದ್ದಾವೆ. ದಯವಿಟ್ಟು ನೋಡಿಲ್ಲ ಅನ್ನೋದಾದರೆ ಹೋಗಿ ಒಂದು ಸಾರಿ ನೋಡಿ. ಈ 10 ಪವಾಡ ಆದ ನಂತರದಲ್ಲಿ 11ನೇ ಪವಾಡವನ್ನು ನಾನು ಈಗ ಶುರು ಮಾಡ್ತಾ ಇದ್ದೀನಿ. 10 ಪವಾಡ ಹಾಕಿ ತುಂಬ ದಿನ ಆಯಿತು, ಆದರೆ ಇವತ್ತು ನಾನು 11ನೇ ಪವಾಡವನ್ನು ನಿಮಗೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ರಾಯರ 11ನೇ ಪವಾಡದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ರಾಯರು ಏನು ಬಿಜಾಪುರದಿಂದ ಆಲೂರಿಗೆ ಬರ್ತಾರಲ್ವ, ಆ ಒಂದು ಟೈಮಲ್ಲಿ ಸಂಚರಿಸ್ತಾ ಇರುವಾಗ ಅವರ ಪರಿವಾರದವರೇ ಆದಂತಹ ಒಬ್ಬ ಮೌಢ್ಯ ಶಿಷ್ಯನು ಒಂದು ದಿನ ಪ್ರಾತಃ ಕಾಲದಲ್ಲಿ ಶ್ರೀ ಗುರುಗಳವರು ಮೃತ್ತಿಕಾ ಶೌಚವನ್ನು ಮಾಡ್ತಾ ಇದ್ದಂತಹ ಸಮಯದಲ್ಲಿ ವಿವೇಕನೇ ಇಲ್ಲದೆ ತಮ್ಮ ಸಂಬಳವನ್ನು ಕೊಟ್ಟರೆ ನನಗೆ ಮದುವೆ ಆಗೋದಕ್ಕೆ ತುಂಬ ಸಹಾಯ ಆಗುತ್ತೆ ಅಂತ ಹೇಳಿ ಪ್ರಾರ್ಥಿಸಿ ನಮಸ್ಕಾರವನ್ನು ಮಾಡಿಬಿಡ್ತಾನೆ. ಆಗ ಸ್ವಾಮಿಗಳೇನು ಹೇಳ್ತಾರೆ, ವಿನೋದದಿಂದ ಹೇಳ್ತಾರೆ, ಈಗ ನನ್ನ ಹತ್ರ ಹಣ ಇಲ್ಲ, ಮೃತ್ತಿಕೆ ಮಾತ್ರ ಇದೆ, ಬೇಕು ಅಂದರೆ ಇದನ್ನೇ ಕೊಟ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾರೆ ಗುರುಗಳು. ಆಗ ಆತ ಬಹು ವರ್ಷದಿಂದ ಮಠದಲ್ಲಿ ಪರಿಚಯನಾಗಿರ್ತಾನೆ, ಅಲ್ಲೇ ಕೆಲಸ ಮಾಡ್ತಾ ಇರ್ತಾನೆ. ಅಲ್ಲದೆ ಈ ಗುರುಗಳು ಮಾಡಿದಂತಹ ಮಹಿಮೆಯನ್ನು ಪ್ರತ್ಯಕ್ಷವಾಗಿ ನೋಡಿದಂತಹ ಕಾರಣಕ್ಕೆ ಯೋಚನೆ ಮಾಡದೆ, ಮಹಾಸ್ವಾಮಿ ನೀವೇನು ಕೊಡ್ತೀರೋ ಅದು ನನಗೆ ದಿವ್ಯವಾದ ಸಂಪತ್ತು ಅಂತ ಹೇಳಿಬಿಟ್ಟು ದಯಪಾಲಿಸಿ ಅಂತ ಹೇಳಿಬಿಟ್ಟು ಪರಿಶುದ್ಧ ಭಾವನೆಯಿಂದ ಹೇಳಿ ಅದನ್ನು ಇಸ್ಕೊಳ್ತಾನೆ. ಆಗ ಗುರುಗಳು ಈತನಲ್ಲಿರುವಂತಹ ನಿಷ್ಕಪಟ ಬುದ್ಧಿ ಹಾಗೂ ಅವನು ತಮ್ಮಲ್ಲಿರುವಂಥ ಇಟ್ಟಿರುವಂತಹ ಭಕ್ತಿಯನ್ನು ನೋಡಿ ಸಂತೋಷದಿಂದ ಒಂದು ಮುಷ್ಟಿ ಮೃತ್ತಿಕೆಯನ್ನು ಅವನಿಗೆ ಕೊಟ್ಬಿಡ್ತಾರೆ. ಆಗ ಈ ಏನು ಮೌಢ್ಯ ಶಿಷ್ಯ ಇರ್ತಾನಲ್ವ, ಅವನು ಪರಮ ಭಕ್ತಿಯಿಂದ ಆ ಮೃತ್ತಿಕೆಯನ್ನು ಇಸ್ಕೊಂಡು ಪಂಚೆಯಲ್ಲಿ ಗಂಟನ್ನು ಹಾಕಿ ಕಟ್ಟಿ ತಲೆ ಮೇಲೆ ಹೊತ್ಕೊಂಡು ಗುರುಗಳ ಅಪ್ಪಣೆಯನ್ನು ಪಡೆದು ತನ್ನ ಊರಿನತ್ತ ಹೋಗೋದಕ್ಕೆ ಶುರು ಮಾಡ್ತಾನೆ. ಈಗ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ಸಂಜೆ ಆಗುತ್ತೆ. ಒಬ್ಬರು ಒಂದು ಗ್ರಾಮದ ಸಿರಿವಂತ ದೇಸಾಯಿಯವರ ಮನೆ ಹತ್ರ ಒಂದು ಜಗಲಿ ಮೇಲೆ ಅಲ್ಲೇ ತಂಗ್ತಾನೆ. ಅದೇ ಟೈಮಿಗೆ ಆ ಒಂದು ದೇಸಾಯಿಯ ಹೆಂಡತಿ ಪ್ರಸವ ವೇದನೆಯಿಂದ ಬಳಲ್ತಾ ಇರ್ತಾರೆ, ಅಂದರೆ ಹೆರಿಗೆ ನೋವಿಂದ ತುಂಬಾ ಬಳಲ್ತಾ ಇರ್ತಾರೆ. ಸ್ವಲ್ಪ ಸಮಯ ಆದಮೇಲೆ ಗಂಡು ಮಗುವಿಗೆ ಜನ್ಮವನ್ನು ಕೂಡ ನೀಡ್ತಾರೆ. ಆಗ ಮೃತ್ತಿಕೆ ಗಂಟನ್ನು ಬಾಗಿಲು ಜಗಲಿ ಮೇಲೆ ಇಟ್ಕೊಂಡು ಕೂತಿರ್ತಾನಲ್ವ ಶಿಷ್ಯ, ಅದೇ ಟೈಮಲ್ಲಿ ರಾತ್ರಿ ಕಾಲದಲ್ಲಿ ಒಂದು ಬ್ರಹ್ಮ ರಾಕ್ಷಸ ಆ ಒಂದು ಸ್ಥಳಕ್ಕೆ ಬರ್ತಾ ಜೋರಾಗಿ ಕೂಗೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಲ್ಲದೆ ಈ ಒಂದು ರಾಯರ ಭಕ್ತರಿಗೆ ಏನು ಹೇಳುತ್ತೆ, ಅವರು ಮನೆಯೊಳಗೆ ಹೋಗಲಿಕ್ಕೆ ಅವ್ರ ಹತ್ರ ಇರುವಂತಹ ಮೃತ್ತಿಕೆ ಗಂಟನ್ನು ತೆಗೆದು ಸೈಡಿಗಿಡು, ನಾನು ಒಳಗೆ ಹೋಗ್ತೀನಿ ಅಂತ ಹೇಳಿ ಜೋರಾಗಿ ಗದ್ರಕ್ಕೆ ಶುರು ಮಾಡುತ್ತೆ.
ಯಾಕೆ ಅಂತ ಹೇಳಿ ಈ ಶಿಷ್ಯ ಕೇಳಿದಾಗ, ಈ ಮುಂಚೆ ಈ ಮನೆತನದಲ್ಲಿ ಹುಟ್ಟಿದಂತಹ ಹಲವು ಮಕ್ಕಳನ್ನು ನಾನು ಕೊಂದು ಹಾಕಿದ್ದೀನಿ, ಈ ಮಗುವನ್ನು ಕೂಡ ಕೊಲ್ಲೋಲು ನಾನು ಬಂದಿರುವುದಾಗಿ ಬ್ರಾಹ್ಮಣನಿಗೆ ಹೇಳ್ತಾರೆ. ಆದರೆ ನೀನು ತಂದಿರುವಂತಹ ಗಂಟಿನಲ್ಲಿ ಬೆಂಕಿ ಜ್ವಾಲೆ ನನಗೆ ಕಾಣಿಸ್ತಾ ಇದೆ, ಅದು ಮನೆಯೊಳಗೆ ಪ್ರವೇಶವನ್ನು ಪಡೆಯೋದಕ್ಕೆ ನನಗೆ ಅಡ್ಡಿಯನ್ನು ಮಾಡ್ತಾ ಇದೆ, ಅಲ್ಲದೆ ಇದು ನನಗೆ ಸುಟ್ಟಂತಹ ಭಾಸವನ್ನು ಉಂಟು ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಬ್ರಹ್ಮರಾಕ್ಷಸ ಹೇಳುತ್ತೆ. ಬ್ರಹ್ಮರಾಕ್ಷಸನ ಘೋರ ರೂಪವನ್ನು ನೋಡಿ ಆತನು ಬೆದರಿದನಾದರೂ ಕೂಡ ಮೃತ್ತಿಕೆಯ ಬಗ್ಗೆ ಹೇಳಿದ ಮಾತುಗಳು ಆತನಿಗೆ ಧೈರ್ಯವನ್ನು ಕೊಡುತ್ತೆ. ಆ ಕ್ಷಣವೇ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆಯನ್ನ ಮಾಡುತ್ತಾ ಗಂಟನ್ನ ಬಿಚ್ಚಿ ಸ್ವಲ್ಪ ಮೃತ್ತಿಕೆಯನ್ನು ತೆಗೆದುಕೊಂಡು ಬ್ರಹ್ಮರಾಕ್ಷಸನ ಮೇಲೆ ಎಸೆದು ಬಿಡ್ತಾನೆ. ಕ್ಷಣ ಮಾತ್ರದಲ್ಲಿ ಬ್ರಹ್ಮರಾಕ್ಷಸ ಸುಟ್ಟು ತನ್ನ ಪಿಶಾಚ ಜನ್ಮವನ್ನ ಬಿಟ್ಟು ಹೋಗ್ತಾನೆ. ಹೊರಗೆ ನಡೆದ ಈ ಗದ್ದಲದಿಂದ ಮನೆಯವರೆಲ್ಲರೂ ಕೂಡ ಹೊರಗೆ ಬಂದು ಇನ್ನೂ ಕೂಡ ಸುಡ್ತಾ ಇರುವಂತಹ ಉರಿ ಬೆಂಕಿಯನ್ನ ನೋಡ್ತಾರೆ. ಬ್ರಾಹ್ಮಣನಿಂದ ಸವಿವರವಾಗಿ ತಿಳಿದಂತಹ ದೇಸಾಯಿ ಬ್ರಹ್ಮರಾಕ್ಷಸನಿಂದ ಕಾಪಾಡಿ ತನ್ನ ಮನೆತನದ ದೀಪವನ್ನ ಉಳಿಸಿದ ಬ್ರಾಹ್ಮಣನಿಗೆ ತನ್ನ ಕೃತಜ್ಞತೆಯನ್ನ ಕೃತಿಯಲ್ಲಿ ವ್ಯಕ್ತಪಡಿಸಿಕೊಳ್ಳಬೇಕೆಂದು ತನ್ನ ಸಂಬಂಧಿಕರಲ್ಲಿ ಅನುರೂಪ ಕನ್ಯೆಯೊಂದಿಗೆ ಮದುವೆಯನ್ನ ಮಾಡಿ ಅವನಿಗೆ ಅಜನ್ಮ ಸಾಲುವಷ್ಟು ಧನ ಕರಗಳನ್ನ ಕಾಣಿಕೆಯಾಗಿ ಕೊಡ್ತಾರೆ. ಹೀಗೆ ಗುರುರಾಜರಿಂದ ಕೊಡಲ್ಪಟ್ಟ ಹಿಡಿ ಮುಷ್ಟಿ ಮೃತ್ತಿಕೆಯ ಪ್ರಭಾವದಿಂದ ಒಬ್ಬ ಬಡ ಶಿಷ್ಯನಿಗೆ ಒಳ್ಳೆಯ ಸಂಬಂಧದಲ್ಲಿ ಮದುವೆ ಆಯಿತು, ವಿಶೇಷವಾಗಿ ಧನ ಕನಕ ಪ್ರಾಪ್ತವಾಯಿತು. ಮೂರನೇದಾಗಿ ದೇಸಾಯಿ ಮಗನು ಬದುಕಿದನು. ಹಾಗೆ ನಾಲ್ಕನೇದಾಗಿ ಬ್ರಹ್ಮರಾಕ್ಷಸನಿಗೆ ಪಿಶಾಚ ಜನ್ಮವು ನಿವೃತ್ತವಾಯಿತು. ಮೊದಲಿಗೆ ಈ ಒಂದು ರಾಘವೇಂದ್ರ ಸ್ವಾಮಿಯವರ ಶಿಷ್ಯ ಮೃತ್ತಿಕೆಯನ್ನು ಇಸ್ಕೊಳ್ದೆ ನನಗೆ ಹಣನೇ ಬೇಕು ಅಂದಿದ್ರೆ ಈ ನಾಲ್ಕು ಕೂಡ ನಡೆಯೋದಕ್ಕೆ ಸಾಧ್ಯನೇ ಇರಲಿಲ್ಲ. ಇದನ್ನು ರಾಘವೇಂದ್ರ ಸ್ವಾಮಿಯವರ ಪವಾಡ ಅಂದೇ ಇನ್ನೇನು ಅನ್ಬೇಕು ಹೇಳಿ. ಈ ಒಂದು 11ನೇ ಪವಾಡ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.